Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ನನ್ನ ಮಾರ್ನಿಂಗ್ ರೊಟೀನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಾನು ಕುಕ್ಕಿಂಗ್ ಕೆಲಸ ಮಾಡ್ತಾಯಿದ್ದೆ ಅಂತ ಒಂದು ಲಾಗಲ್ಲಿ ಹೇಳಿದ್ದೆ ಸ್ನೇಹಿತರೆ. ಹಾಗಾಗಿಬಿಟ್ಟು ನಾನು ಸುಷ್ಮಕ್ಕಾರ್ ಮನೆ ಅಂತ ಇದೆ, ಅವರು ಡಾಕ್ಟ್ರು ಕೂಡ ಹೌದು, ಹಾಗೆ ಅವ್ರ ಮನೇಲಿ ನಾನು ಕುಕ್ಕಿಂಗ್ ಮಾಡ್ತೀನಿ. ಇವಾಗ ನಾನು ತೋರಿಸಿದ್ನಲ್ಲ, ಫ್ರೈಡ್ ರೈಸ್ಗೆ ಮಾಡಿದ್ದೀನಿ ಸ್ನೇಹಿತರೆ ಅದನ್ನು ಮಸಾಲೆನ. ನೆಕ್ಸ್ಟು ಸುಕ್ಕ ಚಪಾತಿ, ಹಾಗೆ ಇಲ್ಲಿ ಬದನೆಕಾಯಿ ಚಟ್ನಿಯನ್ನು ನಾನು ಮಾಡಿದ್ದೀನಿ. ಹಾಗೆ ಬಂದುಬಿಟ್ಟು ಈ ಕಡೆ ಬಂದರೆ ಶಿರಾ ಮಾಡಿದ್ದೀನಿ ನಾನು. ಫುಡ್ ಕಲರ್ ಆ್ಯಡ್ ಮಾಡಿದೆ ನಾನು. ಬೆಲ್ಲವನ್ನು ಹಾಕಿಬಿಟ್ಟು ನಾನು ಶುಗರ್ ಆ್ಯಡ್ ಮಾಡಿಲ್ಲ, ಹಂಗೆ ಬೆಲ್ಲ ಹಾಕಿ ನಾನು ಶಿರಾ ಮಾಡಿದ್ದೀನಿ. ಹಾಗೆ ಬೆಳಗಿನ ಟಿಫನ್ಗೆ ಇಲ್ಲಿ ಮಂಡಾಳ ಸೂಸ್ಲ ಅಂದರೆ ಮಂಡಕ್ಕಿ ಒಗ್ಗರಣೆಯನ್ನು ನಾನು ತಯಾರು ಮಾಡಿದ್ದೀನಿ. ಹಾಗೆ ಈ ಕಡೆ ಬಂದುಬಿಟ್ಟು ಫ್ರೈಡ್ ರೈಸ್ಗೆ ರೈಸನ್ನು ಮಾಡಿ ಇಟ್ಬಿಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ನಂದು ಮಾರ್ನಿಂಗ್ ರೊಟೀನ್ ಅಂದರೆ ಬೆಳಗಿನ ಈ ಮನೆಯಲ್ಲಿ ಮಾಡಿರ್ತಕ್ಕಂಥ ಟಿಫನ್ಲಿದ್ದ ಹಿಡಿದು ಅಡುಗೆ ತನಕನೂ ಈ ಮನೆಯಲ್ಲಿ ನಂದು ಇಲ್ಲಿಗೆ ಕೆಲಸ ಮುಗೀತು. ಮತ್ತು ನನ್ನ ಭೇಟಿ ಈ ಮನೆಗೆ ಅಂದರೆ ನಾಳೆ ಬೆಳಗ್ಗೆ 6 ಗಂಟೆಗೆ ಈ ಮನೆಗೆ ಮತ್ತೆ ನಾನು ಬರ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಹೊರಡ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿಗೆ ಎಷ್ಟೊತ್ತಿಗೆ ಬಂದಿದ್ದೆ ಅಂದರೆ ನಾನು 6 ಗಂಟೆಗೆ ಈ ಮನೆಗೆ ಬಂದಿದ್ದೆ. ಇವಾಗ 8:30 ಆಯಿತು ಸಮಯ. ಹಾಗೆ ನಾನು ಇನ್ನೊಂದು ಮನೆಗೆ ನಾನು ಹೋಗ್ಬೇಕು ಅಡುಗೆ ಮಾಡಲಿಕ್ಕೆ. ಅಲ್ಲಿ ನೋಡಿ ಸ್ನೇಹಿತರೆ, ಅವ್ರು ಏನು ಹೇಳ್ತಾರೆ ಹಾಗೆ ಒಂದು ಚೀಟಿ ಬರೆದಿಟ್ಬಿಟ್ಟಿರ್ತಾರೆ, ಅದೇ ರೀತಿ ನಾನು ಮಾಡಿ ಬರಬೇಕು. ಇವಾಗ ನೋಡಿ ಸ್ನೇಹಿತರೆ, ನಾನು ಗೇಟನ್ನು ಓಪನ್ ಮಾಡ್ಕೊಂಡು ಗೇಟ್ ಒಳಗಡೆ ಹಾಕ್ಕೊಂಡು ನಾನು ಇನ್ನೊಂದು ಮನೆಗೆ ಹೋಗ್ತಾಯಿದ್ದೀನಿ. ಇದು ನೇಹಾಕರ್ ಮನೆ ಅಂತ ಹೇಳ್ಬಿಟ್ಟು ನಾನು ಇವ್ರ ಮನೇಲಿ ಇವ್ರು ಏನು ಹೇಳ್ತಾರೆ ಅದನ್ನು ನಾನು ಮಾಡಿಬಿಟ್ಟು ನಾನು ಬರ್ತೀನಿ ಸ್ನೇಹಿತರೆ. ನಾನು ಬರೀ ಕುಕ್ಕಿಂಗ್ ಕೆಲಸನೇ ನಾನು ಮಾಡೋದು. ನನಗೆ ಕುಕ್ಕಿಂಗ್ ಕೆಲಸ ಅಂದರೆ ಮುಂಚೆಯಿಂದನೂ ತುಂಬ ಇಷ್ಟ. ಹಾಗಾಗಿಬಿಟ್ಟು ನಾನು ಒಂದು 5 ಇಯರ್ಸಿಂದನೂ ನಾನು ಕುಕ್ಕಿಂಗ್ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇದೇ ನೋಡಿ ನನ್ನ ಎರಡನೇ ಮನೆ, ನೇಹಕ್ಕರ್ ಮನೆ ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ಕುಕ್ಕಿಂಗು ಅಂದರೆ ಅವರು ಚಪಾತಿ ಮಾಡಿದ್ರೆ ಚಪಾತಿ, ರೊಟ್ಟಿ ಮಾಡಂದರೆ ರೊಟ್ಟಿ, ಹಾಗೆ ಅವ್ರು ಏನು ಹೇಳ್ತಾರೋ ಸ್ನೇಹಿತರೆ, ತರಕಾರಿ ಕಟ್ ಮಾಡೋದ್ರಿಂದ ಹಿಡಿದು ನಾನು ಮಾಡಿಬಿಟ್ಟು ಬರ್ತೀನಿ. ನೋಡಿ, ಅವರಿನ್ನೂ ಮಲಗಿದ್ದಾರೆ ಅನಿಸುತ್ತೆ. ಹಾಗಾಗಿಬಿಟ್ಟು 8:30 ಬಂದಿದ್ದೀನಿ. ಡೋರ್ ಓಪನ್ ಮಾಡಿರಿ ಅಂಥೇಳಿ ನಾನು ಬಾರಿಸಿದೆ. ಹಾಗಾಗಿಬಿಟ್ಟು ಈ ಕಡೆ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕ್ಯಾಮ್ರಾನ ತೋರಿಸ್ತಿದ್ದೀನಿ. ಹಾಗೆ ಒಂದು ಆ ಕಡೆ ಭಾಳ ಪಾಟ್ಸ್ ಇಟ್ಟಿದ್ದಾರೆ ಸ್ನೇಹಿತರೆ ಮನೆ ಮುಂದೆ. ಈ ಕಡೆ ಮಾತ್ರ ಒಂದು ಸ್ವಲ್ಪ ಒಂದು 3 ಪಾಟ್ಸ್ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಒಳಗಡೆ ಬಂದೆ ನಾನು ಇವಾಗ ಆಮ್ಲ ಹಾಗೆ ಜಿಂಗರ್ ಕಟ್ ಮಾಡಿದ್ದೀನಿ ಜ್ಯೂಸಿಗೆ, ಮತ್ತು ಬೆಳ್ಳುಳ್ಳಿ ಸೋಸಿಟ್ಟಿದ್ದೀನಿ, ಮತ್ತು ನೆಕ್ಸ್ಟು ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಈ ಕಡೆ ಬಂದ್ಬಿಟ್ಟು ರಾಗಿ ರೊಟ್ಟಿ ಮಾಡು ಅಂತ ಅವ್ರು ಹೇಳಿದರು. ತುಪ್ಪ ಹಚ್ಚಿಬಿಟ್ಟು ನಾನು ರಾಗಿ ರೊಟ್ಟಿ ಮಾಡಿದ್ದೀನಿ ಸ್ನೇಹಿತರೆ. ತುಪ್ಪ ಹಚ್ಚಿಬಿಟ್ಟು ಇಟ್ಬಿಟ್ಟಿವಿ ಅಂದರೆ ತಿನ್ನಲಿಕ್ಕೆ ಭಾಳ ಟೇಸ್ಟಿಯಾಗಿ ಇರುತ್ತೆ. ಇವಾಗ ಡಬ್ಬವನ್ನು ಕ್ಲೋಸ್ ಮಾಡಿಬಿಟ್ಟು ನಾನಿವಾಗ ಇವತ್ತಿನ ರೊಟೀನ್ ಇವ್ರ ಮನೆಯಲ್ಲಿ ಈ ಕೆಲಸ ಮುಗೀತು ಸ್ನೇಹಿತರೆ. ನೋಡಿ, ಇವಾಗ ನಾನು ಈ ಮನೆಯಿಂದ ಕೂಡ ಹೊರಡ್ತಾ ಇದ್ದೀನಿ. ಅಂದರೆ ಒಂದು 3/4 ಗಂಟೆ ಟೈಮ್ ತಗೊಳುತ್ತೆ ಸ್ನೇಹಿತರೆ ಇವ್ರ ಮನೆಯಲ್ಲಿ, ಇಲ್ಲ 1 ಅವರ್ ಆಗುತ್ತೆ. ನಾನಿವಾಗ ಇಲ್ಲಿಂದ 9:30 ಆಗಿದೆ ಸ್ನೇಹಿತರೆ. ಇವಾಗ ನಾನು ಮನೆಗೆ ಹೊರಡ್ತಾ ಇದ್ದೀನಿ.
ನನ್ನ ಮಾರ್ನಿಂಗ್ ರೊಟೀನ್ ನಂದು ಬೆಳಗ್ಗೆ 4 ಗಂಟೆಯಿಂದನೇ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಅದನ್ನು ನಾನು ಲಾಗಲ್ಲಿ ಮಾಡಿ ತೋರಿಸಿಲ್ಲ. ಮಾಡಿ ತೋರಿಸ್ಬೇಕಂದ್ರೆ ನನಗೆ ಸಮಯ ಇರಲ್ಲ, ಹಾಗಾಗ್ಬಿಟ್ಟು ನಾನು ಅದನ್ನು ಮಾಡಿ ತೋರಿಸಿಲ್ಲ ಸ್ನೇಹಿತರೆ. ಈ ಕಡೆ ನಾನು ಈ ಮನೆಯಿಂದ ಹೊರಡ್ತಾ ಇದ್ದೀನಿ.
ಹಾಯ್ ಹಾಯ್ ಧೃತಿ, ಹಾಯ್ ಪುಟ್ಟ, ಈ ಕಡೆ ನೋಡಿಲ್ಲಿ, ಈ ಕಡೆ ನೋಡಿಲ್ಲ. ಹಾಯ್ ನೀನ್ ಗುಂಡ, ನೀನ್ ಗುಂಡ, ಹಾಯ್ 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 ಹಾಯ್. ಗಡ ಕೈಯನ್ನು ಅಣ್ಣ ಅಣ್ಣ, ನಗತದ ನೋಡ. ನೋಡಿ ಎಷ್ಟು ಚೆನ್ನಾಗಿ ಬಂದಾರ ನೋಡೋದು ಮುಂದೆ. Thanks ಕೊಡು, ಸೆಕೆಂಡ್ ಕೊಡು, ಕೊಡು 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 ಕೊಡು. ಎಲ್ಲಿ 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 ತೋರ್ಸು. ಹಾಂ, ಲಡ್ಡುನಾ? ನನಗೆ ಕೊಡು ಲಡ್ಡು, ಕೊಡೆ, ನನಗೆ ಕೊಡೆ. ಕೊಡಲ್ಲ ಬಿಡ್. ನೀನು ಚಾಲ್ಟು, ನೀನು ಚಾಲ್ಟು, ನೀನು ಚಾಲ್ಟು.
ಹಾಗೆ ಅಲ್ಲಿ ನಮ್ಮ ತಮ್ಮನ ಮಕ್ಕಳನ್ನ ಇಬ್ಬರನ್ನ ನಾನು ಧೃತಿ ಅಂತ ಹೇಳ್ಬಿಟ್ಟು, ಆಗ ರಾಯನ್ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತಾಡಿಸ್ಬಿಟ್ಟು ನಕ್ಬಿಟ್ಟು ನನ್ನ ದಣಿವೆಲ್ಲ ಸುಧಾರಿಸ್ಕೊಂಡು ಇಲ್ಲಿ ಮನೆಗೆ ಬಂದೆ ಸ್ನೇಹಿತರೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್.